ಅಲ್ಲ, ನಾವೇನು ದೇವರಲ್ಲ, ಯಾರೋ ಪಾಪ ದುಡ್ಡಿಲ್ಲದವ್ರು ಬರ್ತಾರೆ, ಮತ್ತು ಅವ್ರಿಗೆ ನಾವು ದಿವ್ಸಕ್ಕೊಬ್ಬರು ಇಬ್ಬರು ಪುಕ್ಕಟ್ ನೋಡಿದ್ರೆ ನಮಗೇನು ಹಾನಿ ಆಗೋದಿಲ್ಲ. ಅದಕ್ಕೆ ನಾವು ಕೆಲವೊಂದು ಸಲ ಏನು ದುಡ್ಡು ತಗೊಳ್ಳೋದಿಲ್ಲ, ನಾವು ಔಷಧೋಪಚಾರ ಮಾಡ್ತೇನೆ.
ಹಾಂ ಹಾಂ ಹೆಂಗೆ ಹೆಂಗೆ ತಲೆಗೆ ಬಂತು ಸರ್ ಇದು? ಅಂದರೆ ಇಷ್ಟು ಕಡಿಮೆ ಫೀಸು, ಯಾಕಂದರೆ ಎಲ್ಲರೂ ಕೂಡ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಫೀಸ್ ತೊಗೊಳ್ತಾರೆ. ತಾವು ಕೂಡ ಎಂ ಬಿ ಬಿ ಎಸ್ ವೈದ್ಯರಾಗಿ ಈ ರೀತಿ ಹತ್ತು ರೂಪಾಯಿ ತೊಗೊಳ್ಳೋದು ಹೆಂಗೆ ಬಂತು ಅಂತ ತಲೆಯಲ್ಲಿ?
ಅಲ್ಲ, ಹೇಗೆ ಬಂತು ಅಂದರೆ ನಾನು ಕೂಡ ಕಲಿಯುವಾಗ ನಾನು ಪ್ರಾಥಮಿಕ ಸ್ಕೂಲ್ನಿಂದನೇ ಬಡತನದೊಳಗೆ ಬೆಳೆದವನು. ಆ್ಯಕ್ಚುಲಿ ಒಂದು ಮುರುಘಾಮಠ ಬೋರ್ಡಿಂಗ್, ಫ್ರೀ ಬೋರ್ಡಿಂಗ್ನಾಗ ಇದ್ದು ಕಲಿತವ. ಅದಕ್ಕೆ ನನಗೆ ಬಡವ್ರ ಸಲುವಾಗಿ ಒಂದಿಷ್ಟು ನಾನು ಏನೋ ಹೆಲ್ಪ್ ಮಾಡಬೇಕು, ಸಹಾಯ ಮಾಡಬೇಕಂತ ನನ್ನ ಮನಸ್ಸಿನಾಗ ಬಂತು. ನಾ ರಿಟೈರ್ ಆದ ನಂತರ ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ಇಸ್ವಿಯೊಳಗೆ ಈ ಖಾಸಗಿ ಆಸ್ಪತ್ರೆಯನ್ನು ಶುರು ಮಾಡಿದ್ವಿ. ಆವಾಗ ನಾನು ಶುರು ಆದಾಗ ಏಳು ರೂಪಾಯಿ ತೊಗೊಳ್ತಿದ್ದೆ ಒಬ್ಬೊಬ್ಬರಿಗೆ, ಪರೀಕ್ಷೆ ಮಾಡಿ ಇಂಜೆಕ್ಷನ್ ಕೊಟ್ಟು. ಈಗ ಕೊರೋನಾ ಆದ ನಂತರ ನಾನು ಹತ್ತು ರೂಪಾಯಿ ತೊಗೊಳ್ತಾ ಇದ್ದೇನೆ.
ಹಾಂ
ಅದು ಪರೀಕ್ಷೆನೂ ಆಯಿತು ಮತ್ತು ಇಂಜೆಕ್ಷನು ಆಯಿತು, ಎಲ್ಲ ಕೂಡಿ.
ಹಾಂ
ಮತ್ತು ಹಾಗೆ ಹೇಳ್ಬೇಕಿತ್ತಂದ್ರೆ ನಂದು ಸ್ಕ್ಯಾನಿಂಗ್ ಮಷಿನ್ ಇದೆ, ಅದ್ರಾಗ ನನಗೆ ತಜ್ಞತೆ ಇದೆ. ಅದನ್ನು ಮಾಡಿ ಬರೀ ನಾನು ಒಬ್ರಿಗೆ ಪರೀಕ್ಷೆ ಮಾಡಿದರೆ ಬರೀ ಎರಡು ನೂರು ಅಷ್ಟೇ ರೂಪಾಯಿ ತೊಗೋತೇನೆ.
ಹಾಂ ಹಾಂ
ಅಲ್ಲ, ಏನು ಹೇಳ್ತಾರೆ ಪಾಪ ಬರ್ತಾರೆ, ಆದರೆ ಮತ್ತು ಟ್ರೀಟ್ಮೆಂಟ್ ಕೊಡೋದು ಕೂಡ, ಅಂದರೆ ನಾನು ಔಷಧಿ ಬರೆದು ಕೊಡೋದು ಭಾಳ ಏನು ಬರೆದು ಕೊಡೋದಿಲ್ಲ. ಅವ್ರ ಪಾಪ ಅವ್ರೇನು ಬಡತನಕ್ಕೆ ಹೊಂದುವಂಥದ್ದು ಅಷ್ಟೇ ಇದ್ರಾಗ ಬರೆದು ಕೊಡ್ತೇನೆ. ಏನೋ ಕಡಿಮೆ ಆಗ್ತದೆ. ಅವ್ರು ಅಂತಾರೆ ನಮಗೆ, ನೀವು ಹೆಂಗೆ ಹಿಂಗೆ ಹೆಂಗೆ ಮಾಡ್ತೀರಿ, ಆಯುರ್ವೇದ ಮಾಡಿದವರು ಐವತ್ತು ರೂಪಾಯಿ ತೊಗೋತಾರೆ ಕಡಿಮೆ ಕಡಿಮೆ ಅಂದರೆ, ಬರೀ ನೀವು ಹತ್ತು ರೂಪಾಯಿ ತೊಗೋತೀರಿ ಹೆಂಗಂತೆ. ಏನು ನಮ್ಗೆ ಸಾಕಷ್ಟೇ, ನನಗೆ ಹೆಂಗಾರು ಪೆನ್ಷನ್ ಬರ್ತದೆ ಸರ್ಕಾರದಿಂದ, ಅದ್ರ ಮೇಲೆ ನಾವು ಜೀವನ ಸಾಗಿಸ್ತೀವಿ.
ಹಾಂ ಹಾಂ
ಮತ್ತು ನಮ್ಮ ಮಗ ಕೂಡ ಪ್ರಭುರಾಜ್ ಬಾಳಿ ಅಂತ, ಅವ ಎಮ್ ಬಿ ಬಿ ಎಸ್ ಮಾಡಿ ಬಾಂಬೆದಲ್ಲಿ, ಮುಂಬೈನಲ್ಲಿ ಎಮ್ ಎಸ್ ಈ O B G O B G ಅಂದ್ರೆ ಪ್ರಸೂತಿ ಶಾಸ್ತ್ರದೊಳಗೆ ಎಮ್ ಎಸ್ ಮಾಡ್ಯಾನ. ಆ ಬಳಿಕ ಲೆಪ್ರೋಸ್ಕೋಪಿಕ್ ಸ್ಪೆಷಲಿಸ್ಟ್ ಅದಾನ ಅವನು. ಮತ್ತು BELAGAVI ಒಳಗೆ ಪ್ರಾಕ್ಟೀಸ್ ಮಾಡ್ತಾನೆ. ಅವ್ನು ಅವ್ನು ನೋಡ್ಕೋತಾನೆ, ನಮ್ಗೆ ಕಡಿಮೆ ಇದ್ರೆ ಅವನು ದುಡ್ಡು ಕೊಡ್ತಾನೆ. ಅದಕ್ಕೆ ನಮಗೇನು ಹಂಗೆ ದುಡ್ಡಿಂದು ಹಂಗೆ ಹಪಹಪಿ ಏನಿಲ್ಲ. ಆ ಬಳಿಕ ನಮ್ಮ ಸೊಸೆ ಅಂದರೆ ಪ್ರಭು ಡಾಕ್ಟರ್ ಪ್ರಭುರಾಜನ ಪತ್ನಿ ಕೂಡ ಅವಳು ಕಣ್ಣಿನ ತಜ್ಞರಿದ್ದಾರೆ, ಅವ್ರವ್ರು ಮಾಡ್ಕೋತಾರೆ.
ಹಾಂ
ಮತ್ತು ನಮಗೊಬ್ಬಳು ಮಗಳಿದ್ದಾಳೆ ದೊಡ್ಡಾಕಿ, ಅವರು ಮನೆಯವರು ಒಂದು ನಿಪ್ಪಾಣಿ ಒಳಗೆ ಇಂಜಿನಿಯರಿಂಗ್ ಕಾಲೇಜ್ ಪ್ರಿನ್ಸಿಪಾಲ್ ಇದ್ದಾರೆ, ಅವ್ರದ್ದು ಅವ್ರು ಮಾಡ್ಕೋತಾರೆ. ಅದಕ್ಕೆ ಮತ್ತು ನಮಗೇನು ಅಂಥದ್ದು ಇದು ದುಡ್ಡು ಮಾಡಲೇಬೇಕು ಅಂತೇಳಿ ಏನಿಲ್ಲ, ಅದಕ್ಕೆ ನಾವು ಹತ್ತು ರೂಪಾಯಿ ತೊಗೋತೀವಿ ಈಗ.
ಅಂದರೆ ರೋಗಿಗಳ ಸೇವೆಯಲ್ಲೇ ಒಂದು ದೇ ದೇವರನ್ನ ಕಾಣ್ತಾ ಇದ್ದೀರಾ?
ಏನು ಹಂಗೇನು ದೇವರೇನಿಲ್ಲ, ಆದರೆ ಅಂದರೆ ನಾವು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನಮ್ಮ ಪ್ರಾಕ್ಟೀಸ್ ಮಾಡೋದ್ರಿಂದ.
ಹಾಂ ಹಾಂ ರೀ. ಹಾಂ
ಹ್ಞೂ ಕೆಲವು ಡಾಕ್ಟರ್ಸ್ಗೆ ನಮ್ದು I M A meeting ಇರ್ತದೆ, ಅದ್ರೊಳಗನಾಯಿತು ಆವಾಗ ನೀವು ಎಲ್ಲರೂ ಒಬ್ಬರು ಇಬ್ಬರಿಗೆ ದಿವ್ಸಕ್ಕೆ ಒಬ್ಬರು ಇಬ್ಬರು ನೋಡಿರಿ, ಅದೇನು ಹಾನಿ ಆಗೋದಿಲ್ಲ ಏನಿಲ್ಲ, ಪುಕ್ಕಟ ನೋಡಿರಿ ಬಡವ್ರನ್ನ, ಆದರೆ ನಿಮ್ಗೊಂದು ಪುಣ್ಯ ಬರ್ತದೆ, ಪಾಪ ಬಡವ್ರಿಗೆ ಸಮಾಧಾನ ಆಗ್ತದೆ ಅಂತ ನಾನು ಹೇಳಿದ್ದೇನೆ. ಕೆಲವು ಡಾಕ್ಟರ್ಸು ಆ ರೀತಿ ನಡ್ಕೊಳ್ತಾ ಇದ್ದಾರೆ. ಮಾದರಿ ಅಂತೇನಿಲ್ಲ, ಅದನ್ನ ಅದು ದೊಡ್ಡಸ್ತೇನೇನಿಲ್ಲ ಮಾದರಿ ಅಂತ.
ಅಲ್ಲ, ನಾನೇನೋ ಮಾಡೀನಿ, ಅವರು ಆಯಿತು ನೀವು ಚೆನ್ನಾಗಿ ಮಾಡಾಕ್ತೀರಿ ಅಂತ ಉಳ್ಕಿ ಡಾಕ್ಟ್ರು ಹೇಳ್ತಾರೆ.
ಹಾಂ
ಅವರು ಕೂಡ ಒಬ್ರನ್ನೋ ಇಬ್ಬರನ್ನೋ ದಿವ್ಸಕ್ಕೆ ಒಬ್ರು ಇಬ್ರು ಪುಕ್ಕಟ ಫ್ರೀಯಾಗಿ ನೋಡಿ ಕಳಿಸ್ತಾರೆ.
ಸೇವೆ ಭಾಳ ಚಲೋ ಐತ್ರಿ. ನಾವು ಕಳೆದ ಇಪ್ಪತ್ತೈದು ವರ್ಷದಿಂದ ಇಲ್ಲಿ ತೋರ್ಸಾಕತ್ತೇವೆ, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ. ನಮ್ಮ ಮಿಸಸ್ಸು, ನಮ್ಮ ಮಕ್ಕಳು ಎಲ್ಲರೂ ತೋರ್ಸಾಕತ್ತಾರೆ. ಭಾಳ ಚಲೋ ಐತ್ರಿ.
ಹಾಂ
ಮತ್ತು ಟ್ರೀಟ್ಮೆಂಟು ಭಾಳ ಚಲೋ ಐತಿ ಮತ್ತು ರೇಟ್ ಭಾಳ ಕಡಿಮೆ ರೀ.
ಹಾಂ
ಹೊರಗಿನ ಇದಕ್ಕೆ ಹೋಲ್ಸಿದ್ರೆ ಭಾಳ ಕಡಿಮೆ.
ಅಲ್ಲ, ಹತ್ತು ರೂಪಾಯಿ ತೊಗೊಳ್ತಾರೆ ಅಂದರೆ ಹತ್ತು ರೂಪಾಯಿಗೆ ಏನು ಒಂದು ಚಹಾ ತೊಗೊಂಡು ಬರಲ್ಲ.
ಹೌದು, ಏನೂ ಬರೋಲ್ಲ, ಏನೂ ಬರೋದಿಲ್ಲ, ಏನೂ ಬರೋದಿಲ್ಲ.
ಹಾಂ
ಆದ್ರೆ ಭಾಳ ಟ್ರೀಟ್ಮೆಂಟ್ ಮಾತ್ರ ಭಾಳ ಚಲೋ ಐತ್ರಿ.
ಹಾಂ
ಹಾಂ, ಬಡವ್ರ ಪಾಲಿಗೆ ಇವರು ದೇವರಾಗಿದ್ದಾರೆ. ಆಮೇಲೆ ಮಿಡ್ಲ್ ಕ್ಲಾಸ್ ಎಲ್ಲರೂ ಪಾಲಿಗೆ ದೇವರಾಗಿದ್ದಾರೆ.
ಹಾಂ
ಟ್ರೀಟ್ಮೆಂಟ್ ಮಾತ್ರ ಭಾಳ ಚಲೋ ಐತಿ.
ಹಾಂ ಅಂದರೆ ಹಾಂ
ಬಾಳಿ ಸರ್ ಎಲ್ಲರಿಗಟ್ಲೆ ಲಕ್ಷಾನುಗಟ್ಲೆ ರೊಕ್ಕ ತೊಗೊಂಡು, ಸಾವಿರ ಗಟ್ಟಲೆ ರೊಕ್ಕ ತೊಗೊಂಡು ಅವರು ತೊಗೋಬೋದಾಗಿತ್ತು. ಆದ್ರೆ ಬಡವ್ರಿಗೆ ಇದು ಅನುಕೂಲ ಆಗಲಿ ಅನ್ನೋ ಸಂಬಂಧ ಎಲ್ಲರಿಗೂ ಹತ್ತು ರೂಪಾಯಿ ಟ್ರೀಟ್ಮೆಂಟ್ ಕೊಡಾದರು. ಇವ್ರಿಗೆ ದೇವರು ಆಯುರಾರೋಗ್ಯ ಎಲ್ಲ ಕೊಟ್ಟು ಇವರು ಮಕ್ಕಳಿಗಾತು, ಇವ್ರ ಮನ್ಯಾನವ್ರಿಗೆ, ಈ ಸರ್ಗೆ ಎಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ ಅಂತ ಹಾರೈಸ್ತೀನಿ.
ನಾವು ಇಪ್ಪತ್ತ್ಮೂರು ವರ್ಷ ಆತ್ರಿ. ನಮ್ಮ ನಮ್ಮ ಡೆಲಿವರಿದು ಎಲ್ಲ ಇಲ್ಲೇ ಆಗಿದಾವೆ ರೀ. ಆಮೇಲೆ ಅವ್ರು ಹತ್ತು ರೂಪಾಯಿ ತೊಗೊಂಡು ಇಂಜೆಕ್ಷನ್ ಮಾಡ್ತಾರೆ ರೀ. ಹೊರಗಡೆ ಎಲ್ಲ ಎಂಟ್ರೆನ್ಸಿಗೆನ ಚೀಟಿ ಮಾಡಾಕನ ಎರಡು ನೂರು ದೀಡ್ನೂರು ಒಂದೊಂದು ಇಂಜೆಕ್ಷನ್ಗೆ ಆಯುರ್ವೇದದಲ್ಲಿ ಐವತ್ತದು ಐತ್ರಿ. ಇಲ್ಲಿ ನಮ್ಮಲ್ಲೇ ನಮ್ಮ ಸರ್ ಹತ್ತು ರೂಪಾಯಿ ಅಷ್ಟೇ ತೊಗೊಂಡು ಮಾಡ್ತಾರೆ. ಬಡವ್ರು ಬಂದು ಅಂತೇಳಿ ಬಿರುದು ಕೊಟ್ಟಾರ ನಮ್ಮ ಸರ್ಗೆ ರೀ.
ಹಾಂ
ಆಮೇಲೆ ಅವ್ರ ಕೈಗುಣದಿಂದ ನಮಗೆಲ್ಲ ಚಲೋನ ಆಗೈತೆ. ನಾವು ತೋರ್ಸಾಕತ್ರಿ ಇಪ್ಪತ್ತ್ಮೂರು ವರ್ಷ ಆತ್ರಿ. ಹಾಂ ಹಾಂ ರೀ, ಬರ್ತಿದ್ದೇವೆ ರೀ.
ಇಪ್ಪತ್ತ್ಮೂರು ವರ್ಷ ಅವಾಗಿಂದ ಬರ್ತಾ ಇದೆ. ಹಾಂ ಹಾಂ
ಇಲ್ಲೇ ನಮ್ಮ ಲೋಕಲ್ ಬೈಲಹೊಂಗಲ್ನಾರ ನಮ್ಮ ಎಲ್ಲ ಚಲೋ ಐತ್ರಿ. ಅವ್ರ ಕೈಗುಣದಿಂದ ಎಲ್ಲ ಕಡಿಮೆ ಆಕತ್ರಿ. ಮತ್ತು ಸವಿ ಇಲ್ರಿ ಮೇನ್ ಎಲ್ಲ ಬಡವ್ರಿಗೆ ಒಂದು ಸರ್ ಕದ ಹಾಕಿರಂದ್ರೆ ಇದು ನಡಕೊಂದಷ್ಟು ಲಾಕ್ಡೌನ್ದಾಗ ಬಂದ್ ಆಗೈತ್ರಿ.
ಹಾಂ
ಬ ತೋರ್ಸೋರ್ಗೆಲ್ಲ ಪ್ರಾಬ್ಲಮ್ ಆಗೈತ್ರಿ ನಿಜವಾಗಿ ಹೇಳ್ಬೇಕತ್ರಿ.
ಹಾಂ.
ಅದಕ್ಕೆ ನಾವು ಎಲ್ಲರೂ ಇಲ್ಲೇ ಬಂದು ತೋರ್ಸ್ಕೊತೀವಿ. ಅವ್ರು ನಮ್ಮ ಸರ್ ಬಾಳಿ ಸರ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ದೇವ್ರ ಕಾಪಾಡ್ಲಂತೆ ನಾವು ಬೇಡ್ಕೊತೇವೆ.